ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಕ್ಕೆ ಸ್ವಾಗತ. ನಾವು ಇವತ್ತು ಸಂಕ್ರಾಂತಿಯ ಬಗ್ಗೆ ಮಾಹಿತಿ ಎನ್ನುವಂಥದ್ದನ್ನು ತಿಳಿದುಕೊಳ್ಳುವ. ಸಂಕ್ರಾಂತಿ ಅಂತಂದರೆ ಧಾರ್ಮಿಕವಾಗಿ ಅದರ ಆಚರಣೆ ಎನ್ನುವಂಥದ್ದು ಹೇಗೆ ಬಂತು, ವೈಜ್ಞಾನಿಕವಾಗಿ ಹೇಗೆ ಆಚರಣೆ ಎನ್ನುವಂಥದ್ದನ್ನು ಮಾಡ್ತಾರೆ ಎನ್ನುವಂಥದ್ದೆಲ್ಲದಕ್ಕೂ ಕೂಡ ನಾನು ಇವತ್ತಿನ ದಿವಸ ನಿಮಗೆ ಒಂದೊಂದಾಗಿ ಮಾಹಿತಿ ಎನ್ನುವಂಥದ್ದನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ನಾವು ಯಾವುದೇ ಒಂದು ಹಬ್ಬವನ್ನು ಕೂಡ ಹಾಗೆ ಸುಮ್ಮನೆ ಆಚರಿಸುವಂಥವರಲ್ಲ. ಒಂದು ಧಾರ್ಮಿಕ ಕಾರಣ, ಇನ್ನೊಂದು ವೈಜ್ಞಾನಿಕವಾದಂಥ ಕಾರಣ ಎನ್ನುವಂಥದ್ದು ಇದ್ದೇ ಇರ್ತದೆ. ಪಂಚಭೂತಗಳಿಂದಲೇ ನಮ್ಮ ಶರೀರವೂ ಆಗಿರುವುದರಿಂದ ಬ್ರಹ್ಮಾಂಡದ ಬದಲಾವಣೆಯನ್ನು ಮೀರಿ ಇಲ್ಲಿ ಏನೂ ನಡೆಯುವುದಕ್ಕೆ ಸಾಧ್ಯವೇ ಇಲ್ಲ. ತಮಸೋಮ ಜ್ಯೋತಿರ್ಗಮಯ ಎನ್ನುವ ಉಪನಿಷತ್ ವಾಕ್ಯದಂತೆ ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗುವ ಸಮಯವೇ ಉತ್ತರಾಯಣ. ಬ್ರಹ್ಮಾಂಡದ ಪ್ರತಿ ಚಲನೆ, ಪ್ರತಿ ಬದಲಾವಣೆಯೂ ನಮ್ಮ ಬದುಕಿನ ಮೇಲೆ ಪರಿಣಾಮವನ್ನು ಬೀರ್ತಾ ಹೋಗ್ತದೆ. ಹೀಗಾಗಿಯೇ ಆ ಬದಲಾವಣೆಯ ದಿನವನ್ನ ನಾವು ಹಬ್ಬವನ್ನಾಗಿ ಆಚರಿಸುವ ಪದ್ಧತಿಯನ್ನ ಮೊದಲಿನಿಂದಲೂ ಬೆಳೆಸ್ಕೊಂಡು ಬಂದಿದ್ದೇವೆ. ಕ್ಯಾಲೆಂಡರ್ ಬದಲಾದಂಥ ನಂತರದಲ್ಲಿ ಬರುವ ಮೊದಲ ಹಬ್ಬವೇ ಮಕರ ಸಂಕ್ರಾಂತಿ. ಸೂರ್ಯದೇವರ ಹಬ್ಬವೆಂದು ಪರಿಗಣಿಸಲಾದ ಈ ಹಬ್ಬವನ್ನ ಜನವರಿ 14 ಅಥವಾ 15ನೇ ತಾರೀಕಿನಂದು ಆಚರಿಸ್ತಾರೆ. ನಮ್ಮ ಸಂಪ್ರದಾಯದಲ್ಲಿ ಸೂರ್ಯನ ಆರಾಧನೆಗೆ ಬಹಳ ಮಹತ್ವ ಎನ್ನುವಂಥದ್ದಿದೆ. ಅದೇ ಕಾರಣಕ್ಕೆ ಸೂರ್ಯನಿಗೆ ಸಂಬಂಧಪಟ್ಟ ಎಲ್ಲ ಹಬ್ಬವನ್ನು ಕೂಡ ನಾವು ಆಚರಿಸ್ತಾ ಬಂದಿದ್ದೇವೆ. ಈ ರೀತಿ ಆಚರಿಸುವ ಹಬ್ಬಗಳಲ್ಲಿ ಮಕರ ಸಂಕ್ರಾಂತಿ ಹಬ್ಬವೂ ಕೂಡ ಒಂದು. ಚಳಿಗಾಲದ ಅಂತ್ಯ, ಬೇಸಿಗೆಯ ಆಗಮನವನ್ನ ಸೂಚಿಸುವಂಥದ್ದೇ ಈ ಮಕರ ಸಂಕ್ರಾಂತಿಯಾಗಿದೆ. ಸೂರ್ಯನು ಪ್ರತಿ ತಿಂಗಳು ಒಂದೊಂದು ರಾಶಿಯನ್ನು ಸಂಚರಿಸ್ತಾ ಇರ್ತಾನೆ. ದಕ್ಷಿಣಾಯನ ಗೋಳಾರ್ಧದಿಂದ ಉತ್ತರಾಯಣ ಗೋಳಾರ್ಧದ ಕಡೆಗೆ ಧನುರ್ರಾಶಿಯಿಂದ ಮಕರ ರಾಶಿಗೆ ಸಂಚರಿಸುವ ದಿನವನ್ನೇ ಮಕರ ಸಂಕ್ರಾಂತಿ ಅಂಥೇಳಿ ಕರೀತಾರೆ. ಸುಗ್ಗಿಯ ಕಾಲದಲ್ಲಿ ಆಚರಿಸುವ ಹಬ್ಬವೇ ಸಂಕ್ರಾಂತಿ. ಈ ದಿನದಂದು ಕೃಷಿಯಲ್ಲಿ ಬಳಸುವ ನೇಗಿಲು, ಗುದ್ದಲಿ ಇತ್ಯಾದಿಗಳನ್ನು ಪೂಜಿಸುವ ಪದ್ಧತಿ ಹಲವು ಕಡೆಗಳಲ್ಲಿ ಇದೆ. ಬೆಳೆಗಳ ಉತ್ತಮ ಇಳುವರಿಗಾಗಿ ದೇವರಿಗೆ ಕೃತಜ್ಞತೆ ಎನ್ನುವಂಥದ್ದನ್ನು ಸಲ್ಲಿಸಲು, ರೈತನ ಮೇಲೆ ಆತನ ಆಶೀರ್ವಾದ ಸದಾ ಇರುವಂತೆ ಈ ಮಕರ ಸಂಕ್ರಾಂತಿ ಹಬ್ಬವನ್ನು ಕೂಡ ಆಚರಿಸುತ್ತಾರೆ.
ಹಾಗಾದರೆ ಈ ಸಂಕ್ರಾಂತಿಯನ್ನ ಆಚರಿಸುವುದು ಏಕೆ, ಈ ಸಂಕ್ರಾಂತಿಯ ಮಹತ್ವ ಏನು ಅನ್ನುವಂಥದ್ದನ್ನ ನಾವು ಒಂದೊಂದಾಗೆ ತಿಳ್ಕೊಳ್ತಾ ಹೋಗೋಣ. ಸಂಕ್ರಮಣದ ಕಾಲವನ್ನ ಒಂದು ಪುಣ್ಯಕಾಲ, ಪವಿತ್ರ ಕಾಲ ಅಂಥೇಳಿ ಪರಿಗಣಿಸುವುದು ನಮ್ಮ ನಂಬಿಕೆ. ನಮ್ಮ ಪುರಾಣಗಳಲ್ಲಿ ಸಾಕಷ್ಟು ಉಲ್ಲೇಖಗಳು ಕೂಡ ಇದೆ. ಅದೇ ಕಾರಣಕ್ಕೆ ಈ ದಿನ ನದಿಗಳಲ್ಲಿ ಪವಿತ್ರವಾಗಿ ಸ್ನಾನ ಎನ್ನುವಂಥದ್ದನ್ನು ಮಾಡುವುದರ ಮೂಲಕ ಆಚರಣೆ ಎನ್ನುವಂಥದ್ದನ್ನು ಮಾಡ್ತಾರೆ ಕೆಲವು ಕಡೆಗಳಲ್ಲಿ. ಇನ್ನು ಪುಷ್ಯ ಮಾಸದಿಂದ ಆಷಾಢ ಮಾಸದ ತನಕವೂ ಉತ್ತರಾಯಣ ಇರ್ತದೆ. ಇನ್ನು ಕಟಕ ಸಂಕ್ರಮಣದಿಂದ ಮಕರ ಸಂಕ್ರಮಣದ ತನಕವೂ ಕೂಡ ದಕ್ಷಿಣಾಯನ ಎನ್ನುವಂಥದ್ದು ಇರ್ತದೆ. ಉತ್ತರಾಯಣ ಅಂತಂದ್ರೆ ದೇವತೆಗಳಿಗೆ ಹಗಲಿದ್ದಂತೆ, ಅದಕ್ಕೆ ಉತ್ತರಾಯಣದಲ್ಲಿ ಹಗಲು ಎನ್ನುವಂಥದ್ದು ಕೂಡ ಹೆಚ್ಚಾಗಿ ಇರ್ತದೆ. ಅದೇ ಕಾರಣಕ್ಕೆ ಭೂಮಿಯ ಮೇಲಿನ ಸಸ್ಯರಾಶಿಗಳ ಬೆಳವಣಿಗೆಗೆ ತುಂಬ ಸಹಕಾರಿಯಾಗಿರ್ತದೆ ಉತ್ತರಾಯಣ. ಅದೇ ಕಾರಣದಿಂದ ಹಳೆಯ ಎಲೆಗಳೆಲ್ಲ ಉದುರಿ ಹೊಸ ಎಲೆಗಳು ಚಿಗುರಲು ಪ್ರಾರಂಭ ಆಗ್ತದೆ. ಉತ್ತರಾಯಣದಲ್ಲಿ ಧನಾತ್ಮಕ ಶಕ್ತಿ ಮತ್ತು ಆಧ್ಯಾತ್ಮ ಶಕ್ತಿ ಎನ್ನುವಂಥದ್ದು ಹೆಚ್ಚಾಗಿರ್ತದೆ. ಯಾಕೆಂದರೆ ದೇವತೆಗಳಿಗೆ ಹಗಲಿನ ಅವಧಿ ಹೆಚ್ಚಾಗಿ ಇರುವುದಕ್ಕೋಸ್ಕರವಾಗಿ. ದೇವತೆಗಳಿಗೆ ಹಗಲಿನ ಅವಧಿ ಇರುವುದಕ್ಕೆ ಅಂತೇಳಿ ನಾವೀಗಾಗಲೇ ತಿಳ್ಕೊಂಡಿವಿ. ಇನ್ನು ದೇವತೆಗಳಿಗೆ ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿವಸಕ್ಕೆ ಸಮ. ಅದೇ ಕಾರಣಕ್ಕೆ ಉತ್ತರಾಯಣ ಅಂದರೆ ದೇವತೆಗಳಿಗೆ ಹಗಲಿದ್ದಂತೆ, ದಕ್ಷಿಣಾಯನ ಅಂತಂದ್ರೆ ದೇವತೆಗಳಿಗೆ ರಾತ್ರಿ ಇದ್ದಂತೆ. ಅದೇ ಕಾರಣಕ್ಕೆ ಉತ್ತರಾಯಣ ಕಾಲದಲ್ಲಿ ಶುಭ ಕಾರ್ಯಗಳು, ಉಪನಯನ, ವಿವಾಹ, ಗೃಹ ಪ್ರವೇಶ ಅಥವಾ ಯಾವುದೇ ಶುಭ ಕಾರ್ಯಗಳನ್ನು ನಡೆಸುವುದಕ್ಕೆ ತುಂಬ ಪ್ರಾಶಸ್ತ್ಯವಾಗಿರ್ತದೆ. ಯಾಕೆಂದರೆ ದೇವತೆಗಳ ದೃಷ್ಟಿ ಬೀಳ್ತದೆ, ಅದರಿಂದ ಹೆಚ್ಚಿನ ಫಲಪ್ರಾಪ್ತಿಯಾಗ್ತದೆ ಅಂತ. ಕಾಶಿಯಲ್ಲಿ ಮರಣ ಹೊಂದುವವರು ಶಿವನ ಸಾಯುಜ್ಯವನ್ನು ಪಡೀತಾರೆ. ಹಾಗೆ ಉತ್ತರಾಯಣದಲ್ಲಿ ಸಾವನ್ನಪ್ಪುವವರು ಮುಕ್ತಿಯನ್ನು ಪಡೀತಾರೆ ಅಂತೇಳಿ ಶಾಸ್ತ್ರದಲ್ಲೇ ಉಲ್ಲೇಖ ಮಾಡಿದ್ದಾರೆ. ಉತ್ತರಾಯಣದ 6 ತಿಂಗಳು ಸ್ವರ್ಗದ ಬಾಗಿಲು ತೆರೆದೇ ಇರ್ತದಂತೆ. ಉತ್ತರಾಯಣ ಕಾಲದಲ್ಲಿ ದಾನ ಮತ್ತು ಪೂಜೆಗಳಿಗೆ ವಿಶೇಷ ಫಲಪ್ರಾಪ್ತಿಯಾಗ್ತದೆ ಅಂತೇಳಿ ಹೇಳ್ತಾರೆ. ಉತ್ತರಾಯಣ ಪುಣ್ಯಕಾಲದಲ್ಲಿ ವಸ್ತ್ರ, ಎಳ್ಳು, ದಕ್ಷಿಣೆ ಸಹಿತ ಕೊಡುವಂಥದ್ದು, ದಾನವಾಗಿ ಕೊಡುವಂಥದ್ದು ಪದ್ಧತಿ ಎನ್ನುವಂಥದ್ದಿದೆ. ಮತ್ತು ದಾನ ಧರ್ಮವನ್ನು ಮಾಡಿದರೆ ಜನ್ಮ ಜನ್ಮಾಂತರದಲ್ಲಿಯೂ ದೊರಕುವಂತೆ ಸೂರ್ಯದೇವನು ಅನುಗ್ರಹಿಸ್ತಾನೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಈ ಉತ್ತರಾಯಣದಲ್ಲಿ ಗೋಪೂಜೆಯನ್ನು ಕೂಡ ವಿಶೇಷವಾಗಿ ಮಾಡ್ತಾರೆ. ಅದರಿಂದ ಹೆಚ್ಚಿನ ಒಂದು ಫಲ ಪ್ರಾಪ್ತಿಯಾಗ್ತದೆ ಎನ್ನುವಂಥ ಉದ್ದೇಶದಿಂದ ಉತ್ತರಾಯಣದಲ್ಲಿ ಗಂಗೆ, ಯಮುನೆ, ನರ್ಮದಾ, ಸಿಂಧು, ಕಾವೇರಿ, ಗೋದಾವರಿ, ಸರಸ್ವತಿ ಈ ಸಪ್ತ ನದಿಗಳಲ್ಲಿ ಸ್ನಾನವನ್ನ ಮಾಡಿದರೆ ಜನ್ಮ ಜನ್ಮಾಂತರದಲ್ಲಿ ಮಾಡಿದ ಪಾಪಗಳಿಂದ ಮುಕ್ತರಾಗಬಹುದು ಅಂತೇಳಿ ಶಾಸ್ತ್ರಗಳು ಹೇಳ್ತಾವೆ, ಉಲ್ಲೇಖಿಸಿ ಕೂಡ ಇದ್ದಾವೆ. ಈ ದಿನದಂದು ರೈತರು ತಮ್ಮ ನೇಗಿಲುಗಳಿಗೆ ಪೂಜಿಸುವಂಥ ಪದ್ಧತಿ ಎನ್ನುವಂಥದ್ದನ್ನು ಇಟ್ಟುಕೊಂಡಿದ್ದಾರೆ. ಇನ್ನು ಮಹಾಭಾರತದ ವಿಷಯಕ್ಕೆ ನಾವು ಬರೋದಾದರೆ, ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ ಅರ್ಜುನನ ಬಾಣಗಳಿಂದ ಘಾಸಿಸಲ್ಪಟ್ಟು ಶರಶಯ್ಯೆಯ ಮೇಲೆ ಮಲಗಿದ್ದ ಭೀಷ್ಮ ಎನ್ನುವ ಇಚ್ಛಾಮರಣಿ ಕೂಡ ತನ್ನ ಬದುಕನ್ನ ಕೊನೆಯಾಗಿಸಿಕೊಳ್ಳುವುದಕ್ಕೆ ಉತ್ತರಾಯಣ ಪರ್ವಕಾಲಕ್ಕಾಗಿ ಕಾಯ್ತಾ ಇದ್ರಂತೆ. ಉತ್ತರಾಯಣ ಬಂದ ಕೂಡಲೇ ಭೀಷ್ಮರು ತಮ್ಮ ದೇಹವನ್ನ ತೊರೆದು ಉತ್ತರಾಯಣ ಪರ್ವಕಾಲವೇ ಸಂಕ್ರಾಂತಿ ಅಂತ ಹೇಳಿ ಹೇಳ್ತಾರೆ. ದೇಹವನ್ನ ತೊರೀತಾರೆ. ಅದಕ್ಕೋಸ್ಕರವಾಗಿ ಅವರು ದೇಹವನ್ನು ತೊರೆದಿದ್ದು ಯಾಕೆ ಅಂತ ಕೇಳಿದ್ರೆ ಮುಕ್ತಿ ಎನ್ನುವಂಥದ್ದು ಪ್ರಾಪ್ತಿಯಾಗತ್ತೆ ಎನ್ನುವಂತಹ ಉದ್ದೇಶದಿಂದ ಉತ್ತರಾಯಣ ಪರ್ವಕಾಲವನ್ನೇ ಅವರು ಕಾಯ್ತಾ ಇದ್ರಂತೆ. ಇನ್ನು ಭಗೀರಥನ ತಪಸ್ಸಿಗೆ ಮೆಚ್ಚಿ ಅವನ ವಂಶದವರಿಗೆ ಮುಕ್ತಿ ಕೊಡಿಸಬೇಕು ಅಂತ ಭೂಮಿಗೆ ಇರುಳು ಬಂದು ಮುಕ್ತಿಯನ್ನ ಕೊಡಿಸಬೇಕು ಅಂತ ಭೂಮಿಗೆ ಇಳಿದು ಬಂದು ದೇವರಿಗೆ ಭಗೀರಥನ ಹಿಂದೆ ಕಪಿಲ ಮಹರ್ಷಿಗಳ ಆಶ್ರಮವನ್ನ ಪ್ರವೇಶ ಮಾಡಿದ ದಿನ ಉತ್ತರಾಯಣದ ಪರ್ವದಿನ. ಅಂದ್ರೆ ದೇವಗಂಗೆ ಭಗೀರಥನ ಹಿಂದೆ ಕಪಿಲ ಮಹರ್ಷಿಗಳ ಆಶ್ರಮವನ್ನ ಪ್ರವೇಶ ಮಾಡಿದ ದಿನ ಈ ಉತ್ತರಾಯಣದ ಪರ್ವದಿನ ಆಗಿತ್ತು. ಹೀಗಾಗಿ ಈ ದಿನವನ್ನ ಪಾಪನಾಶಕ ದಿನ ಎಂತಲೂ ಕರೆಯುತ್ತಾರೆ. ದೇವದೇವನಾದ ಮಹಾದೇವನು ಮಹಾವಿಷ್ಣುವಿಗೆ ಆತ್ಮಜ್ಞಾನವನ್ನ ಈ ದಿವಸ ಬೋಧಿಸಿದ ಅಂತ ಹೇಳಿ ದೇವಿ ಭಾಗವತ ಪುರಾಣದಲ್ಲಿ ಹೇಳ್ತಾರೆ. ಹೀಗಾಗಿ ಈ ದಿನವನ್ನ ಜ್ಞಾನಕಾರಕ ದಿನ ಅಂತಲೂ ಕರೆಯುತ್ತಾರೆ.
ಮತ್ಸ್ಯ ಪುರಾಣದ ಪ್ರಕಾರ ದೇವತೆಗಳ ದಿನ ಪ್ರಾರಂಭ ಆಗುವುದು ಇದೇ ಸಂಕ್ರಮಣ ದಿನದಿಂದ. ಇದಕ್ಕೆ ಇದನ್ನು ಕಲ್ಯಾಣಕಾರಕ ದಿನ ಅಂತಲೂ ಕರೆಯುತ್ತಾರೆ ಎಂದು ನಮ್ಮ ಪುರಾಣಗಳಲ್ಲಿ ಉಲ್ಲೇಖ ಎನ್ನುವಂಥದ್ದಿದೆ. ಆದರೆ ಈ ದಿನ ಯಾಕೆ ಶ್ರೇಷ್ಠ ಎನ್ನಿಸಿಕೊಳ್ಳುತ್ತದೆ ಮತ್ತು ವೈಜ್ಞಾನಿಕವಾಗಿ ಈ ದಿನದ ಮಹತ್ವ ಏನು ಎನ್ನುವುದನ್ನು ನಾವು ಇಲ್ಲಿ ನೋಡಲೇಬೇಕು. ಅಂದರೆ ಸೂರ್ಯ ಭೂಮಧ್ಯ ರೇಖೆಯಿಂದ ದಕ್ಷಿಣ ದಿಕ್ಕಿನಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಅದಕ್ಕೆ ಇಂಗ್ಲಿಷಿನಲ್ಲಿ ಟ್ರಾಪಿಕಲ್ ಆಫ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಅಂದರೆ ಸೂರ್ಯ ಭೂಮಧ್ಯ ರೇಖೆಯಿಂದ ದಕ್ಷಿಣ ದಿಕ್ಕಿನಲ್ಲಿ ಸಂಚಾರ ಮಾಡ್ತಾ ಇದ್ದ, ಆದರೆ ಮತ್ತೆ ಉತ್ತರ ದಿಕ್ಕಿಗೆ ಪ್ರಯಾಣವನ್ನ ಬೆಳೆಸ್ತಾನೆ. ಇದುವರೆಗೆ ತೀವ್ರವಾದ ಚಳಿಗಾಲ ಎನ್ನುವಂಥದ್ದು ಇರ್ತಾ ಇತ್ತು. ಇನ್ನು ಮುಂದೆ ಅದು ದಿನೇ ದಿನೇ ಕಡಿಮೆ ಆಗ್ತಾ ಹೋಗ್ತದೆ. ಇದು ಖಗೋಳ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಆಗುವ ಬದಲಾವಣೆ, ಅದು ಮಕರ ಸಂಕ್ರಮಣ. ಈ ಹಬ್ಬದ ಹಿಂದೆಯೂ ವೈಜ್ಞಾನಿಕವಾದ ಹಿನ್ನೆಲೆ ಇದೆ. ಮಕರ ಸಂಕ್ರಾಂತಿ ದಿನ ಎಳ್ಳು ಬೀರುವುದು ಒಂದು ಸಂಪ್ರದಾಯ. ಎಳ್ಳು, ಶೇಂಗಾ, ಕೊಬ್ಬರಿ, ಎಣ್ಣೆಯ ಅಂಶಗಳೇ ಹೆಚ್ಚಾಗಿ ಕೂಡಿರುವಂತಹ ಪದಾರ್ಥಗಳನ್ನು ಕೊಡುವುದು ಯಾಕೆ ಅಂದರೆ, ಚಳಿಗಾಲದ ಸಂದರ್ಭದಲ್ಲಿ ನಮ್ಮ ಚರ್ಮ ಎನ್ನುವಂಥದ್ದು ಎಣ್ಣೆಯ ಅಂಶಗಳನ್ನು ಕಳೆದುಕೊಂಡಿರತ್ತೆ. ಅದಕ್ಕೆ ನಮ್ಮ ದೇಹಕ್ಕೆ ಹೆಚ್ಚಿನ ಪ್ರಮಾಣದ ಎಣ್ಣೆ ಎನ್ನುವಂಥದ್ದು ಬೇಕು ಮತ್ತು ಅದು ಆಹಾರದ ಮೂಲಕವೇ ನಮಗೆ ಸಿಗಬೇಕು. ಅದಕ್ಕೆ ಎಳ್ಳು, ಶೇಂಗಾ, ಕೊಬ್ಬರಿಯನ್ನ ಹೆಚ್ಚಾಗಿ ಎಣ್ಣೆ ಅಂಶ ಇರತಕ್ಕಂಥದ್ದನ್ನ ಕೊಡುವಂಥದ್ದು ಮತ್ತು ಬೆಲ್ಲ ಹೆಚ್ಚಾಗಿ, ಬೆಲ್ಲದಲ್ಲಿ ಶಾಖ ಎನ್ನುವಂಥದ್ದು ಹೆಚ್ಚಾಗಿರುವುದರಿಂದ ತಿನ್ನಿ ಅಂತ ಹೇಳಿ ಹೇಳ್ತಾರೆ. ಎಣ್ಣೆ ಸ್ನಾನ ಮಾಡುವುದು ಕೂಡ ಇದರಲ್ಲಿ ಒಂದು ಅರ್ಥ ಎನ್ನುವಂಥದ್ದು ಕೂಡ ಇದೆ. ಇನ್ನು ಈ ಸಂಕ್ರಾಂತಿ ಹಬ್ಬವನ್ನ ನಮ್ಮ ಕಡೆಗಳಲ್ಲಿ ಮಾತ್ರ ಅಲ್ಲ, ಇಡೀ ದೇಶವನ್ನೇ ಒಟ್ಟುಗೂಡಿಸುವಲ್ಲಿ ಈ ಹಬ್ಬ ಎನ್ನುವಂಥದ್ದು ಯಶಸ್ವಿ ಆಗ್ತದೆ. ಭಾರತೀಯರಲ್ಲಿ ಭಾಷೆ, ಆಹಾರ, ಆಚಾರ, ವಿಚಾರ ಎಲ್ಲ ಬೇರೆ ಬೇರೆ ಆದರೂ ವಿವಿಧತೆಯಲ್ಲಿ ಏಕತೆ ಎನ್ನುವಂತೆ ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಅಂತ ಹೇಳಿ ಆಚರಣೆ ಮಾಡಿದರೆ, ತಮಿಳುನಾಡಿನಲ್ಲಿ ಪೊಂಗಲ್ ಅಂತ ಹೇಳಿ ಆಚರಿಸ್ತಾರೆ, ಗುಜರಾತ್ನಲ್ಲಿ ಉತ್ತರಾಯಣ ಅಂತೇಳಿ ಹೇಳ್ತಾರೆ, ಪಂಜಾಬ್ನಲ್ಲಿ ಲಹೋಡಿ ಅಂತೇಳಿ ಹೇಳ್ತಾರೆ, ಅಸ್ಸಾಂನಲ್ಲಿ ಭೋಗಾಲಿ ಬಿಹು ಅಂತೇಳಿ ಹೇಳ್ತಾರೆ.
ಉತ್ತರ ಪ್ರದೇಶದಲ್ಲಿ ಉತ್ತರಾಯಣ ಅಂತೇಳಿ ಹೇಳ್ತಾರೆ. ಕಾಶ್ಮೀರದಲ್ಲಿ ಮಕರ ಸಂಕ್ರಾಂತಿ ಅಂತೇಳಿ ಹೇಳ್ತಾರೆ. ಹೀಗೆ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಅತಿ ಹೆಚ್ಚು ಆಚರಿಸುವ ಹಬ್ಬ ಅಂಥೇಳಿ ಹೇಳಿದರೆ ಈ ಮಕರ ಸಂಕ್ರಾಂತಿ. ಜನವರಿ 13ರ ಮಧ್ಯರಾತ್ರಿ ಸೂರ್ಯ ಮಕರ ರಾಶಿಯನ್ನ ಪ್ರವೇಶ ಅನ್ನುವಂಥದ್ದನ್ನು ಮಾಡ್ತಾನೆ. ಅದು ರಾತ್ರಿ ಕಾಲ ಆಗಿರುವುದರಿಂದ ನಾವು 14ರಂದು ಆಚರಿಸ್ತೇವೆ. ನಾವು ಕೇವಲ ಗೋಡೆ ಮೇಲಿನ ಕ್ಯಾಲೆಂಡರ್ ಬದಲಾದಂತೆಲ್ಲ ಹಬ್ಬವನ್ನು ಆಚರಿಸುವಂಥವರಲ್ಲ, ನಮ್ಮ ಅನುಕೂಲಕ್ಕೆ ತಕ್ಕಂತೆ ಹಬ್ಬಗಳನ್ನು ಆಚರಿಸುವಂಥದ್ದು ಅಲ್ಲ. ಭಾರತದಲ್ಲಿನ ಪ್ರತಿ ಹಬ್ಬದ ಹಿಂದೆಯೂ ವೈಜ್ಞಾನಿಕ ಕಾರಣ ಎನ್ನುವಂಥದ್ದಿರುತ್ತೆ. ಸೂರ್ಯ ಇಡೀ ಜಗತ್ತಿಗೆ ಬೆಳಕು ಕೊಡ್ತಾನೆ. ಇದನ್ನ ಸೂರ್ಯ ಅಲ್ಲದೆ ಜಗತ್ತಲ್ಲಿ ಯಾರೂ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಸೂರ್ಯ ಜಗತ್ತಿನಲ್ಲಿ ಇಲ್ಲದಿದ್ದರೆ ಯಾರೂ ಕೂಡ ಇರೋದಕ್ಕೆ, ಭೂಮಿ ಮೇಲೆ ಇರೋದಕ್ಕೆ ಸಾಧ್ಯವೂ ಇಲ್ಲ. ನಾವು ಆಹಾರವನ್ನು ಬೆಳೆಯೋದ್ರಿಂದ ಹಿಡಿದು ನಾವು ತಿನ್ನುವ ಆಹಾರ ಶಕ್ತಿಯಾಗಿ ಪರಿವರ್ತನೆ ಆಗಬೇಕು. ನಮ್ಮ ದೇಹಕ್ಕೆ ಅದು ಪೌಷ್ಟಿಕ ಅಂಶಗಳನ್ನು ಕೊಡಬೇಕು. ಹಾಗೆ ಆಗಬೇಕು ಅಂತಂದರೆ ಅದಕ್ಕೆ ಕೂಡ ಸೂರ್ಯನ ಬೆಳಕು ಬೇಕೇ ಬೇಕು. ಅಂತಹ ಸೂರ್ಯನಿಗೆ ನಾವು ದೇವರ ಸ್ಥಾನವನ್ನು ಕೊಡ್ತೇವೆ. ಯಾಕೆ ಅಂದರೆ ಅವನು ಇಲ್ಲದಿದ್ದರೆ ಇಲ್ಲಿ ಏನೂ ಕೂಡ ನಡೆಯುವುದಿಲ್ಲ ಅನ್ನುವ ಕಾರಣಕ್ಕೆ. ಅಷ್ಟು ಸಂಸ್ಕಾರ ಮತ್ತು ಕೃತಜ್ಞತಾ ಮನೋಭಾವ ಇರುವ ಸಮಾನ ಸಮಾಜ ಅನ್ನುವಂಥದ್ದು ನಮ್ಮದಾಗಿದೆ. ಅಂದರೆ ಅಷ್ಟೊಂದು ಸಂಸ್ಕಾರಯುತವಾಗಿರ್ತಕ್ಕಂತಹ ಕೃತಜ್ಞತಾ ಮನೋಭಾವ ಇರುವಂತಹ ಸಮಾಜ ನಮ್ಮದು. ಅದಕ್ಕೋಸ್ಕರವಾಗಿ ನಾವು ಕೂಡ ಈ ಸಾರಿಯ ಸುಗ್ಗಿ ಎನ್ನುವಂಥದ್ದು ಈ ಸಂಕ್ರಾಂತಿಯಿಂದ ಸಮೃದ್ಧವಾಗಿ ಬೆಳೆಯಲಿ, ರೈತರ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲಗಳು ದೊರೆಯಲಿ, ಸೂರ್ಯದೇವನ ಅನುಗ್ರಹ ನಮ್ಮೆಲ್ಲರಿಗೂ ಆಗಲಿ ಅಂತೇಳಿ ಇವತ್ತಿನ ಈ ಒಂದು ಸಂಚಿಕೆ ಎನ್ನುವಂಥದ್ದನ್ನು ಮುಗಿಸ್ತಾ ಇದ್ದೇನೆ. ನಾವು ಕೊಟ್ಟಂಥ ಮಾಹಿತಿ ಎನ್ನುವಂಥದ್ದು ನಿಮಗೆ ಉಪಯುಕ್ತ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೂ ನಿಮ್ಮವರಿಗೂ ಮಾಹಿತಿಯನ್ನು ಕೊಡಬೇಕು ಅಂತೇಳಿ ಅನಿಸಿದ್ರೆ ಅದನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಹೊಸ ವಿಡಿಯೋಕ್ಕೆ ಸ್ವಾಗತ.